ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಕೃಷ್ಣ ಭೀಮ ಇಬ್ಬರೂ ಬಲಿಯನ ಬಿಡಾರಕ್ಕೆ ಹೋಗ್ತಾರೆ. ಅಲ್ಲಿ ಬಲಿಯನ ಮಗ ಸೋಮೇಶ್ವರನ ಜೊತೆಗೆ ಕೃಷ್ಣ ಕೆಲವು ಯುದ್ಧದ ಪಟ್ಟುಗಳನ್ನು ಕೂಡ ಮಾಡಿ ತೋರಿಸ್ತಾನೆ. ಅವನು ಅದರಿಂದ ತನ್ನ ಜೀವನವೇ ಸಾರ್ಥಕ ಆಯಿತು ಅನ್ನೋ ಹಾಗೆ ಭಾವಿಸ್ತಾನೆ. ಕುಸ್ತಿ ಎಲ್ಲ ಮುಗಿದ ನಂತರ ಈ ಭೀಮ ಏನು ಮಾಡ್ತಾನೆ, ಒಂದು ಕೋಣೆ ಹತ್ತಿರಕ್ಕೆ ಕೃಷ್ಣನನ್ನು ಕರ್ಕೊಂಡೋಗಿ ಅಲ್ಲಿ ಇಬ್ಬರು ಹೆಣ್ಮಕ್ಳು ನಿನಗೋಸ್ಕರ ಕಾದಿದ್ದಾರೆ, ಹೋಗಿ ನೋಡು ಅಂತೇಳಿ ಹೇಳ್ತಾನೆ. ಯಾರಿರಬಹುದು, ಅದು ಜಲಂಧರ ಇರಬಹುದಾ ಅಂಥೇಳ್ಬಿಟ್ಟು ಕೃಷ್ಣ ಕೇಳ್ತಾನೆ. ಗೊತ್ತಿಲ್ಲ, ನೀನೇ ಹೋಗಿ ನೋಡು ಅಂತ ಹೇಳಿಬಿಟ್ಟು ಭೀಮ ಹೇಳ್ತಾನೆ. ಆ ಕೋಣೆಯನ್ನು ಕೃಷ್ಣ ಪ್ರವೇಶ ಮಾಡ್ತಾನೆ. ಅಲ್ಲಿ ಕೂತಿದ್ದ ಇಬ್ಬರು ಹೆಣ್ಮಕ್ಳು ಎದ್ದುಬಿಟ್ಟು ಕೃಷ್ಣನಿಗೆ ದಂಡ ಪ್ರಣಾಮಗಳನ್ನು ಮಾಡ್ತಾರೆ. ಕೃಷ್ಣನು ಬಲಗೈಯನ್ನು ಚಾಚಿ ಅವರನ್ನು ಆಶೀರ್ವಾದ ಮಾಡ್ತಾನೆ. ನನ್ನಿಂದ ಏನಾಗಬೇಕಿತ್ತು ಅಂಥೇಳಿ ಕೇಳ್ತಾನೆ. ಅಲ್ಲಿದ್ದ ರೇಖಾ ಹೋಗ್ಬಿಟ್ಟು ಬಾಗಿಲನ್ನು ಮುಚ್ತಾಳೆ. ಆಗ ಕೃಷ್ಣ ನಗುತ್ತಾನೆ. ಇಬ್ಬರಲ್ಲಿ ಕಿರಿಯಳಾಗಿದ್ದವಳನ್ನು ನೀನು ಕಾಶಿ ರಾಜ್ಕುಮಾರಿನ ಅಂತ ಕೇಳ್ತಾಳೆ. ಆಗ ಮುಖದ ಮೇಲೆ ಸೀರೆಯ ಸೆರಗಿನಿಂದ ಮುಚ್ಕೊಂಡಿದ್ದ ಜಲಂಧರ ತನ್ನ ಸೆರಗನ್ನು ತೆಗೆದುಬಿಟ್ಟು ನೀನು ನೋಡು ಅಂತೇಳಿ ಹೇಳ್ತಾಳೆ. ಅಂದರೆ ಆಗಿನ ಕಾಲದಲ್ಲಿ ಹಿರಿಯರನ್ನು ಅಥವಾ ಮೇಲಿನ ತರಗತಿಯ ಗಂಡಸರನ್ನು ಮಾತಾಡಿಸುವಾಗ ದಾಸಿಯರು ಅನುಸರಿಸಬೇಕಾದ ಸಂಪ್ರದಾಯ ಅದು. ಅವಳು ದಾಸಿ ವೇಷದಲ್ಲಿ ಬಂದಿರ್ತಾಳೆ. ಹಾಗಾಗಿ ತನ್ನ ಮುಖದ ಮೇಲೆ ಹಾಕ್ಕೊಂಡಿದ್ದ ಮುಸುಕನ್ನು ತೆಗೆದುಬಿಟ್ಟು ನೀನು ನೋಡು ಅಂತ ಹೇಳ್ತಾಳೆ. ಆ ಸುಂದರವಾದ ಮುಖ, ಅಂದವಾದ ತಲೆ, ಅಂದವಾದ ತುಟಿ ಇವುಗಳನ್ನು ನೋಡಿಬಿಟ್ಟು ಅವನಿಗೆ ಸ್ಪಷ್ಟ ಆಗುತ್ತೆ ಇವಳು ಕಾಶಿ ರಾಜ್ಕುಮಾರಿನೇ ಅಂತ ಹೇಳಿಬಿಟ್ಟು. ಆಮೇಲೆ ಹೇಳ್ತಾನೆ, ನೀನು ಇರಬಹುದು ಅಂತ ನಾನು ಊಹೆ ಮಾಡಿದೆ, ಆದರೆ ನೀನು ಮಾಡಿದ ಅವಿವೇಕದ ಅರ್ಥ ನಿನಗಿದೆಯಾ? ಮಧ್ಯರಾತ್ರಿಯಲ್ಲಿ ಅಖಾಡಕ್ಕೆ ಬಂದಿರೋದು ಅಲ್ಲದೆ ಗುಟ್ಟಾಗಿ ನನ್ನನ್ನು ನೋಡಬೇಕು ಅಂತ ಕೂಡ ಬಯಸಿದೀಯಾ? ಪ್ರಪಂಚಕ್ಕೆ ಇದು ಗೊತ್ತಾಯಿತು ಅಂದರೆ ನಿನ್ನ ಬದುಕೆ ಹಾಳಾಗತ್ತೆ, ನಿನಗೆ ಕೆಟ್ಟ ಹೆಸರು ಬರುತ್ತೆ ಅಂತ ಹೇಳಿಬಿಟ್ಟು ಕೃಷ್ಣ ಹೇಳ್ತಾನೆ. ಆಗ ಜಲಂಧರೆ ಗಂಭೀರವಾಗಿ ಹೇಳ್ತಾಳೆ, ಪ್ರಭು, ಈ ಅಪಾಯಕ್ಕೆ ನಾನು ಸೆರಗೊಡ್ಲೇಬೇಕಾಯಿತು, ಏಕೆಂದರೆ ಇದೊಂದು ಸಾವು ಮತ್ತು ಬದುಕಿನ ಪ್ರಶ್ನೆ ಅಂತೇಳಿ ಹೇಳ್ತಾಳೆ. ಆಗ ಕೃಷ್ಣ ಅವಸರದಿಂದ ಕೇಳ್ತಾನೆ, ಏನಾಯಿತು ಆ ಥರದ್ದು? ನಿಮ್ಮ ಅಕ್ಕ ಭಾನುಮತಿಗೇನಾದರೂ ತೊಂದರೆ ಬಂದಿದೆಯಾ ಅಂತ ಕೇಳ್ತಾನೆ. ಆಗ ಜಲಂಧರ ಹೇಳ್ತಾಳೆ, ನಿನ್ನ ತಂಗಿ ಭಾನುಮತಿ ಒಂದು ಸಂದೇಶವನ್ನು ಕಳಿಸಿದಾಳೆ, ಅದನ್ನು ತೊಗೊಂಡು ನಾನು ಬಂದಿದ್ದೀನಿ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಆಗ ಕೃಷ್ಣನಿಗೆ ಒಂದು ರೀತಿಯ ಅಭಿಮಾನ ಮೂಡುತ್ತೆ ಭಾನುಮತಿ ಮೇಲೆ. ಕೇಳ್ತಾನೆ, ಏನು ಸಂದೇಶ? ನನ್ನನ್ನು ನೋಡಬೇಕು ಅಂತೇನಾದರೂ ಇದ್ದಿದ್ದರೆ ಒಂದು ಮಾತು ಹೇಳಿ ಕಳಿಸಿದ್ರೆ ಸಾಕಾಗಿತ್ತು, ನಾನೇ ಬರ್ತಾ ಇದ್ದೆ. ನೀನು ಈ ಅಪರಾತ್ರಿಯಲ್ಲಿ ಅದನ್ನು ಹೇಳೋಕ್ಕೋಸ್ಕರ ಇಲ್ಲಿಗೆ ಯಾಕೆ ಬಂದೆ ಅಂತ ಕೇಳ್ತಾನೆ. ಆಗ ಜಲಂಧರ ಹೇಳ್ತಾಳೆ, ಹೇಳಿ ಕಳಿಸ್ಬೇಕು ಅಂತ ಅವಳು ತುಂಬ ಪ್ರಯತ್ನ ಮಾಡಿದ್ಲು, ಆದರೆ ನಿನ್ನನ್ನು ನೋಡ್ಕೂಡ್ದು ಅಂದ್ಬಿಟ್ಟು ದುರ್ಯೋಧನ ಅವಳಿಗೆ ನಿಷೇಧಾಜ್ಞೆ ಹೇಳಿದ್ದಾನೆ. ಸಂದೇಶ ಕಳ್ಸೋಕ್ಕೂ ಕೂಡ ಅವಳಿಗೆ ಅಡ್ಡಿಯಾಗಿದೆ, ಹಾಗಾಗಿ ನಾನು ಕದ್ದು ಮುಚ್ಚಿ ಬರಬೇಕಾಯಿತು ಅಂಥೇಳಿ ಹೇಳ್ತಾಳೆ. ಹೌದಾ, ಅಯ್ಯೋ ಪಾಪ, ಎಂಥ ಕೆಲಸ ಆಯಿತು ಅಂತ ಕೃಷ್ಣ ಅವಳ ಮೇಲೆ ಸಹಾನುಭೂತಿಯನ್ನು ತೋರಿಸ್ತಾನೆ. ಆಗ ಜಲಂಧರ ಹೇಳ್ತಾಳೆ, ಇಷ್ಟರಲ್ಲೇ ಅವಳಿಗೆ ಮಗು ಆಗುತ್ತೆ, ನಿಂಗೆ ಗೊತ್ತಲ್ವಾ ಅಂತ. ಹೌದು ಗೊತ್ತಾಯಿತು, ಏನು ಸಂದೇಶ ಅವಳದು ಅಂತ ಕೇಳ್ತಾನೆ. ಆಗ ಜಲಂಧರ ಹೇಳ್ತಾಳೆ, ಅವಳು ಹೇಳಿದ ಮಾತನ್ನೇ ನಾನು ಹೇಳ್ತಾ ಇದ್ದೀನಿ, ನೀನೊಬ್ಬನೇ ಇದ್ದಾಗ ನಿನಗೆ ಹೇಳು ಅಂತೇಳಿ ಅವಳು ಹೇಳಿದ್ದಾಳೆ ಅಂತ ಹೇಳಿಬಿಟ್ಟು ಭಾನುಮತಿಯ ಮಾತುಗಳನ್ನು ಜಲಂಧರ ಹೇಳೋಕ್ಕೆ ಪ್ರಾರಂಭ ಮಾಡ್ತಾಳೆ. ಗಳಿಗೆ ಗಳಿಗೆ ನಿನಗೆ ನಮಸ್ಕಾರ ಮಾಡಬೇಕು ಅಂತ ನಿನ್ನ ಪುಟ್ಟ ತಂಗಿ ಕಾಯ್ತಾ ಇದ್ಲು, ನಿನಗೆ ನಮಸ್ಕಾರ ಮಾಡಲಿಕ್ಕೆ ತಾನೇ ಬರಬೇಕಾಗಿತ್ತು, ಆದರೆ ಅವಳ ಗಂಡ ನಿಷೇಧ ಮಾಡಿದ್ದಾನೆ, ಇದಕ್ಕೋಸ್ಕರ ಆರ್ಯಪುತ್ರನನ್ನು ಕ್ಷಮಿಸುವಂಥ ಗೋವಿಂದನನ್ನು ಬೇಡು ಅಂತ ಹೇಳಿದ್ದಾಳೆ. ಜೊತೆಗೆ ಇನ್ನೂ ಅನುಗ್ರಹದ ಮೇಲೆ ಅನುಗ್ರಹಗಳನ್ನು ನೀನು ನನಗೆ ತೋರಿಸಿದೀಯ, ಇನ್ನೂ ಒಂದನ್ನು ಕೇಳಬೇಕು, ಆದರೆ ನನಗೆ ಸಂಕೋಚ ಆಗ್ತಾಯಿದೆ, ಆದರೆ ಇದು ನನ್ನ ಕಡೆ ಪ್ರಾರ್ಥನೆ. ಏನು ಅಂದರೆ, ನನ್ನ ಗಂಡ ಅಂದರೆ ದುರ್ಯೋಧನ ಹಸ್ತಿನಾಪುರವನ್ನು ಆಳಲಿ, ಪ್ರಾಯ ಬಂದಾಗ ನನ್ನ ಮಗ ಕೂಡ ಕುರುಕುಲದ ಸಿಂಹಾಸನದ ಮೇಲೆ ಕೂತ್ಕೊಳ್ಳೋ ಹಾಗೆ ಆಗಲಿ, ನೀನು ಇದಕ್ಕೆ ಸಹಾಯ ಮಾಡಬೇಕು ಅಂತ ಕೇಳಿದ್ಲು ಅಂತ ಹೇಳಿಬಿಟ್ಟು ಆ ಭಾನುಮತಿಯ ಮಾತುಗಳನ್ನು ಜಲಂಧರ ಕೃಷ್ಣನಿಗೆ ತಿಳಿಸ್ತಾಳೆ. ಆಗ ಕೃಷ್ಣ ಹೇಳ್ತಾನೆ, ನೋಡು, ನಿನ್ನ ಅಕ್ಕನ ಮೇಲಿನ ಪ್ರೀತಿಯಿಂದ ನಿನ್ನ ಮಾನ ನಿನ್ನ ಕೀರ್ತಿಯ ಗತಿ ಏನಾಗುತ್ತೆ ಅಂತ ಯೋಚನೆ ಮಾಡದೆ ಈ ಸಂದೇಶವನ್ನು ಮುಟ್ಟಿಸ್ತೀನಿ ಅಂತ ಒಪ್ಕೊಂಡಿದ್ದೀಯಲ್ಲ, ಬಹಳ ಒಳ್ಳೆ ಕೆಲಸ ಮಾಡಿದೀಯ, ಆದರೆ ನೀನು ಮಾಡಿರೋ ಕೆಲಸ ಬಹಳ ಮೂರ್ಖತನದ್ದು. ಯಾಕೆಂತಂದರೆ ನೀನು ತಂದ ಈ ಸಂದೇಶ ನಿನ್ನ ಹಿತಕ್ಕೆ ವಿರುದ್ಧವಾದದ್ದು, ನಿನಗೆ ಗೊತ್ತಾ ಅಂತ ಕೃಷ್ಣ ಜಲಂಧರಿಯನ್ನು ಕೇಳ್ತಾಳೆ. ಹೇಗೆ ಅಂತ ಅವಳು ಕೇಳ್ತಾಳೆ. ಆಗ ಕೃಷ್ಣ ಹೇಳ್ತಾನೆ, ನೋಡು, ಹಸ್ತಿನಾಪುರವನ್ನು ದುರ್ಯೋಧನ ಆಳಬೇಕು ಅಂತ ನಿಮ್ಮಕ್ಕ ಹೇಳ್ತಾ ಇದ್ದಾಳೆ. ಅಂದರೆ ದುರ್ಯೋಧನ ಅದನ್ನು ಆಳಬೇಕು ಅನ್ನೋದಾದರೆ ಭೀಮ ಕೇವಲ ಅವನಿಗೆ ಆಶ್ರಿತ ಆಗ್ತಾನೆ. ಅಂದರೆ ಯುಧಿಷ್ಠಿರನನ್ನು ಶಾಸ್ತ್ರಕ್ಕೆ ಚಕ್ರವರ್ತಿ ಅಂತ ಕೂಡಿಸಿದ್ರು ಕೂಡ ಭೀಮ ಇನ್ನೊಂದು ದೇಶಕ್ಕೆ ದೇಶಾಂತರ ಹೋಗಬೇಕಾಗತ್ತೆ, ನಿನಗಿದು ಅರಿವಾಗಲಿಲ್ವಾ ಅಂತ ಕೇಳ್ತಾನೆ. ಆಗ ಜಲಂಧರಿಗೆ ಕೃಷ್ಣ ಹೇಳಿದ್ದ ಮಾತಿನ ಅರ್ಥ ನಿಧಾನವಾಗಿ ಅರ್ಥ ಆಗಲಿಕ್ಕೆ ಪ್ರಾರಂಭ ಆಗುತ್ತೆ. ಅಂದರೆ ಭೀಮನ ಹಿತಾಸಕ್ತಿಗೂ ತನ್ನ ಹಿತಾಸಕ್ತಿಗೂ ಗಂಟಿದೆ, ಎರಡೂ ಒಂದೇ. ಅಂದರೆ ತಾನು ಮುಂದೆ ಅವನನ್ನು ಮದುವೆ ಮಾಡಿಕೊಂಡ್ರೆ ಆಗ ತನಗೆ ಯಾವುದೇ ರೀತಿಯ ಒಂದು ರಾಜ್ಯ ಏನೂ ಸಿಕ್ಕೋದಿಲ್ಲ, ಏಕೆಂದರೆ ಅವನು ಬರೀ ಆಶ್ರಿತನಾಗಿರ್ತಾನೆ. ಅಯ್ಯೋ, ಎಂಥ ಕೆಲಸ ಮಾಡಿಬಿಟ್ಟೆ ನಾನು, ರಾಜ ವೃಕೋದರನ ಪತನಕ್ಕೆ ನಾನೇ ಕಾರಣನಾಗ್ಬಿಟ್ನಲ್ಲ ಅಂತ ದುಃಖ ಪಡ್ತಾಳೆ. ಎಂಥ ಕೆಲಸ ಆಯ್ತಲ್ಲ, ಈಗೇನು ಮಾಡಬೇಕು ಅಂತ ಹೇಳಿಬಿಟ್ಟು ಕೃಷ್ಣನನ್ನು ಕೇಳ್ತಾಳೆ.
ಆಗ ಕೃಷ್ಣ ಹೇಳ್ತಾನೆ, ಕಾಶಿಯ, ನೀನು ಹೇಳಿದ್ದು ನಿಜ, ಏಕೆಂದರೆ ನಾನು ಯುವರಾಜ ಆಗ್ತೀನಿ, ಯುವರಾಜ ಆದಮೇಲೆ ನಿನ್ನ ಕೈ ಹಿಡಿತೀನಿ ಅಂತ ಹೇಳಿಬಿಟ್ಟು ಭೀಮ ಹೇಳಿದ್ದ ಅಲ್ವಾ ಅಂತ ಕೇಳ್ತಾನೆ. ಜಲಂಧರೆ ಈಗ ಏನು ಮಾತಾಡದೆ ಮುಖವನ್ನು ತಗ್ಗಿಸ್ತಾಳೆ. ವೃಕೋದರ ರಾಜನಿಗೆ ನನ್ನಿಂದ ಎಷ್ಟೊಂದು ಅಪರಾಧ ಆಗೋಯ್ತಲ್ಲ ಅಂತ ದಿಕ್ಕು ತೋಚದೆ ಅಳ್ತಾಳೆ. ಆಮೇಲೆ ಒಂದು ಗಳಿಗೆ ತಡೀತಾಳೆ. ನಾನು ಇದನ್ನು ಮಾಡಲೇಬೇಕಿತ್ತು, ಅಂದರೆ ಈ ಸಂದೇಶವನ್ನು ನಿಮಗೆ ಮುಟ್ಟಿಸಲೇಬೇಕಿತ್ತು. ಏಕೆಂದರೆ ನಮ್ಮ ಅಕ್ಕನಿಗೆ ತನ್ನ ಗಂಡನಿಗೆ ಸಹಾಯ ಮಾಡಬೇಕು ಅಂತ ತುಂಬ ಆಸೆ ಇದೆ, ಜೊತೆಗೆ ತನ್ನ ಮಗ ಹಸ್ತಿನಾಪುರದ ಚಕ್ರವರ್ತಿ ಆಗಬೇಕು ಅನ್ನೋದು ಕೂಡ ಅವಳ ಬಯಕೆ. ಇನ್ನು ನಿನ್ನನ್ನು ಕಾಣಲಿಕ್ಕೆ ಭಾವ ಬಿಡಲಿಲ್ಲ ಅಂತ ಅವಳಿಗೆ ಬಹಳ ದುಃಖ ಇದೆ. ಹಾಗಾಗಿ ಈ ಸಂದೇಶವನ್ನು ಕಳಿಸ್ಬೇಕು ಅಂತ ಅವಳು ಬಯಸಿದ್ಲು. ಇಂಥ ಪರಿಸ್ಥಿತಿಲಿ ಅವಳು ಕೈ ಬಿಡೋದು ನನ್ನ ಕೈಲಿ ಆಗಲಿಲ್ಲ, ಅದಕ್ಕೆ ಅದನ್ನು ಒಪ್ಪಿಕೊಂಡು ಆ ಕೆಲಸ ಮಾಡಲಿಕ್ಕೆ ಬಂದೆ ಅಂತ ಜಲಂಧರ ಹೇಳ್ತಾಳೆ. ಆಗ ಕೃಷ್ಣ ನಸುನಗ್ತಾನೆ, ನೀನು ಅವಳ ಕೈ ಬಿಡೋಕ್ಕಾಗಲ್ಲ ಅಂತ ನೀನು ಹೇಳಿದೆ, ಆದರೆ ನಿನ್ನ ಕೈಯನ್ನು ನೀನೇ ಕೈ ಬಿಟ್ಕೊಂಡೆ, ನೀನೇ ಅಪಾಯಕ್ಕೆ ಬಂದು ನಿಂತೆ ಅಂತೇಳ್ಬಿಟ್ಟು ಕೃಷ್ಣ ಹೇಳ್ತಾನೆ. ಈ ಮಾತನ್ನು ಕೇಳಿ ಅವಳ ಕಣ್ಣಲ್ಲಿ ಕಣ್ಣೀರು ತುಂಬಿಕೊಳ್ಳುತ್ತೆ, ಇನ್ನೇನು ಧುಮುಕ್ಲಿಕ್ಕೆ ಅಂತ ಅವು ಸಿದ್ಧವಾಗಿ ನಿಂತ್ಕೊಳ್ಳುತ್ತವೆ. ಎಂಥ ಭಾಗ್ಯಹೀನೆ ನಾನು, ಎಂಥ ಕೆಲಸ ಮಾಡಿದ್ನಲ್ಲ ಅಂತ ಅಳಲಿಕ್ಕೆ ಶುರು ಮಾಡ್ತಾಳೆ. ಆಗ ಕೃಷ್ಣ ಸಾವಧಾನವಾಗಿ ಹೇಳ್ತಾನೆ, ಜಲಂಧರ ಅಳಬೇಡ, ನಿನ್ನ ಕಷ್ಟ ನನಗೆ ಅರ್ಥ ಆಗುತ್ತೆ, ಆದರೆ ಒಂದು ಭರವಸೆ ಕೊಡ್ತೀನಿ ನಾನು. ಏನು ಅಂದರೆ, ನಾನು ಎಲ್ಲೇ ಇರಲಿ, ಹೇಗೆ ಇರಲಿ, ಏನೇ ಆಗಿರಲಿ, ಆ ಭೀಮ ಮಹಾಧೀರ ಮಹಾಸಜ್ಜನ, ಅವನ ಜೊತೆಗೆ ಬಾಳ್ವೆ ಮಾಡೋದು ನಿನಗೊಂದು ಸವಿಗನಸಾಗಿರುತ್ತೆ, ನನಗೆ ಅದು ನಂಬಿಕೆ ಅಂಥೇಳಿ ಹೇಳ್ತಾನೆ. ಆಗ ದುಃಖವನ್ನು ನುಂಗಿಕೊಂಡು ಜಲಂಧರ ಹೇಳ್ತಾಳೆ, ಪ್ರಭು, ಒಂದು ಸತಿ ನಮ್ಮ ಅಕ್ಕನನ್ನು ಸಾವಿನಿಂದ ತಪ್ಪಿಸಿ ನಿನ್ನ ತಂಗಿಯಾಗಿ ಮಾಡಿಕೊಂಡೆ ಅಂತಲ್ಲ, ಅವಳು ಹೇಳಿದ್ಲು ಇದೆಲ್ಲ, ನನಗೂ ನೀನು ಅಣ್ಣ ಆಗು ಅಂತ ಕೇಳ್ತಾಳೆ. ಆಗ ಕೃಷ್ಣ ಹೇಳ್ತಾನೆ, ಆಗ್ತೀನಿ, ಆದರೆ ಭೀಮ ಎಲ್ಲೇ ಇರಲಿ ನೀನು ಅವನನ್ನು ಮದುವೆ ಆಗ್ತೀಯಾ, ಅವನು ಹೇಗಿದ್ದರೂ ನಿನ್ನ ಮದುವೆ ಆಗ್ತೀಯಾ ಅಂತ ಕೇಳ್ತಾನೆ. ಅಂದರೆ ಈಗ ಭಾನುಮತಿಯ ಆಸೆ ಹಾಗೆ ದುರ್ಯೋಧನ ಯುವರಾಜ ಅಥವಾ ರಾಜ ಆದರೆ ಭೀಮನಿಗೆ ಅಲ್ಲಿ ಯಾವುದೇ ಸ್ಥಾನ ಸಿಕ್ಕೋದಿಲ್ಲ. ಆದರೆ ಭೀಮ ಹೇಳಿರ್ತಾನೆ, ನಾನು ಯುವರಾಜ ಆದ ಮೇಲೆ ನಿನ್ನನ್ನು ಮದುವೆ ಆಗ್ತೀನಿ ಅಂತ. ಇನ್ನು ಅವನಿಗೆ ಯುವರಾಜ ಪಟ್ಟ ಸಿಕ್ಕದಿದ್ದರೆ ಇವಳು ಅವನನ್ನು ಕೈ ಬಿಡ್ತಾಳ ಅಂತ ಒಂದು ಆತಂಕಕ್ಕೆ ಕೃಷ್ಣ ಆ ಥರ ಕೇಳಿರ್ತಾನೆ. ಆದರೆ ಜಲಂಧರ ಹೇಳ್ತಾಳೆ, ಹಾಗೆ ಆಗಲಿ, ನಾನು ಆಣೆ ಇಡ್ತೀನಿ, ಈ ಜನ್ಮದಲ್ಲಾಗಲಿ ಮುಂದಿನ ಜನ್ಮದಲ್ಲೇ ಆಗಲಿ ಭೀಮನನ್ನು ಬಿಟ್ಟು ನಾನು ಬೇರೆ ಯಾರನ್ನು ವರಿಸೋದಿಲ್ಲ ಅಂಥೇಳಿ ಹೇಳ್ತಾಳೆ. ಸರಿ, ಹಾಗಾದರೆ ಭಾನುಮತಿ ಹಾಗೆ ನೀನು ಕೂಡ ಒಬ್ಬ ತಂಗಿ ನನಗೆ, ಭೀಮನ ಜೊತೆಯಲ್ಲಿ ನಿನಗೆ ಏನೇ ಸಂಕಟ ಕಷ್ಟಗಳು ಬಂದರೂ ಕೂಡ ನಾನು ನಿನ್ನ ಪಾಲಿಗೆ ಇರ್ತೀನಿ. ಆಯಿತು, ಈಗ ಹೇಳು, ಭಾನುಮತಿ ಕೇಳಿದ ಮಾತನ್ನು ಕೊಡು ಅಂತ ಈಗಲೂ ಹೇಳ್ತೀಯ ನೀನು? ಅಂದರೆ ಅವಳ ಗಂಡ ಹಸ್ತಿನಾವತಿಯ ರಾಜ ಆಗೋ ಹಾಗೆ ನಾನು ಮಾಡಬೇಕಾ ಅಂತ ಕೃಷ್ಣ ಅವಳನ್ನೇ ಕೇಳ್ತಾನೆ.
ಒಂದು ಗಳಿಗೆ ಜಲಂಧರ ಹಿಂದು ಮುಂದೆ ನೋಡ್ತಾಳೆ, ಕೃಷ್ಣನ ಕಣ್ಣನ್ನು ನೋಡ್ತಾಳೆ. ಅವಳ ಎದೆಯಲ್ಲಿ ತುಂಬ ದ್ವಂದ್ವ ಶುರು ಆಗೋಗುತ್ತೆ. ಏನು ಮಾಡಬೇಕು ಗೊತ್ತಾಗೋದಿಲ್ಲ. ಆಮೇಲೆ ಹೇಳ್ತಾಳೆ, ನೋಡು, ಇಷ್ಟೊಂದು ದಯೆ ತೋರಿಸಿದ್ಯಾ ನೀನು ನನಗೆ, ಈಗ ನಾನು ಏನು ಮಾಡಬೇಕು ಅಂತ ನೀನೇ ನಿರ್ಧಾರ ಮಾಡು. ಆದರೆ ನನ್ನ ಅಕ್ಕ ಅಂತೂ ಒಂದೊಂದು ಉಸಿರು ಎಳಿಬೇಕಾದರೂ ಕೂಡ ನಿನ್ನ ವಚನಕ್ಕೋಸ್ಕರ ಕಾಯ್ಕೊಂಡಿದ್ದಾಳೆ. ನೀನು ವಚನವನ್ನು ಕೊಡಲಿಲ್ಲ ಅಂದರೆ ಅವಳು ಆ ಆಘಾತದಿಂದ ಅವಳು ಸತ್ತು ಬಿಡ್ತಾಳೆ. ನನ್ನ ಸ್ವಾರ್ಥದಿಂದ ನಮ್ಮ ಅಕ್ಕನ ಭವಿಷ್ಯಕ್ಕೆ ನಾನು ಅಡ್ಡ ಬರೋದಿಲ್ಲ ಅಂಥೇಳಿ ಹೇಳ್ತಾಳೆ. ಆಗ ಕೃಷ್ಣ ಹೇಳ್ತಾನೆ, ತುಂಬ ಚೆನ್ನಾಗಿ ಹೇಳಿದೆ ನೀನು, ಹಾಗಾದರೆ ಭಾನುಮತಿಗೆ ಹೇಳು, ದುರ್ಯೋಧನ ಹಸ್ತಿನಾಪುರವನ್ನು ಖಂಡಿತವಾಗಿ ಆಳ್ತಾನೆ ಅಂತೇಳ್ಬಿಟ್ಟು. ಜಲಂಧರಿಗೆ ತನ್ನ ಮನಸ್ಸಿನ ಭಾರ ಇಳಿದ ಹಾಗೆ ಅನಿಸುತ್ತೆ. ಸಮಾಧಾನದಿಂದ ನಿಟ್ಟುಸಿರನ್ನು ಬಿಡ್ತಾಳೆ. ಪ್ರಭು, ನಿನಗೆ ಹೇಗೆ ವಂದಿಸಲಿ ನಾನು ಅಂತ ಕೇಳ್ತಾಳೆ. ಏನು ವಂದಿಸಬೇಡ, ಈಗ ಭೀಮನನ್ನು ಕರಿತೀನಿ ನಾನು ಅಂತ ಹೇಳಿಬಿಟ್ಟು ಬಾಗಿಲ ಕಡೆಗೆ ಹೆಜ್ಜೆ ಇಡ್ತಾನೆ. ಬಾಗಿಲನ್ನು ತೆರೆದು ಭೀಮನನ್ನು ಕರೀತಾನೆ. ಭೀಮ, ಒಳಗೆ ಬಾ, ಈ ಯುವತಿ ಅಂದರೆ ಈ ಕನ್ಯಾಮಣಿ ನಿನಗೆ ಗೊತ್ತಾ ಅಂತ ಕೇಳ್ತಾನೆ. ಭೀಮನಿಗೆ ತುಂಬ ನಗು ಬರುತ್ತೆ. ಈ ನಾಚಿಕೆಗೆಟ್ಟ ಕನ್ಯೆಯನ್ನು ನನಗೆ ಬೇರೆ ಉಪಾಯನೇ ಇಲ್ಲದ ಹಾಗೆ ಅವಳು ಮಾಡಿಬಿಟ್ಲು. ಉತ್ಕೋಚಕದ ಹತ್ತಿರ ಬೇಕಂತೆ ನೀರಲ್ಲಿ ಮುಳುಗಿ ಮೂರ್ಛೆ ಹೋದ ಹಾಗೆ ನಟಿಸಿದ್ಲು. ನಾನು ಅವಳನ್ನು ಎತ್ಕೊಂಡು ಹೋಗ್ಲಿ ಅಂದ್ಬಿಟ್ಟು ಅವಳು ಆ ಥರ ಆಟ ಆಡಿದ್ಲು ಅಂಥೇಳ್ಬಿಟ್ಟು ಭೀಮ ನಗ್ತಾ ನಗ್ತಾ ಹೇಳ್ತಾನೆ. ಆಗ ಕೃಷ್ಣನು ನಗ್ತಾನೆ ಹೇಳ್ತಾನೆ, ಭೀಮ, ಇವಳು ನನ್ನನ್ನು ಅಣ್ಣನನ್ನಾಗಿ ಸ್ವೀಕಾರ ಮಾಡಿದಾಳೆ, ನಿನಗೆ ಗೊತ್ತಾ ಅದು ಅಂತ ಕೇಳ್ತಾನೆ. ಭೀಮಂಗೆ ಆಶ್ಚರ್ಯ ಆಗುತ್ತೆ. ದೇವರೇ, ಈ ಕೃಷ್ಣನ ಪೀಡೆಯನ್ನು ತಪ್ಸಪ್ಪ ನನಗೆ, ಯಾವ ಹೆಂಗಸು ಎದುರಿಗೆ ಬಂದರೂ ಕೂಡ ಅವಳನ್ನು ತಂಗಿಯಾಗಿ ಮಾಡ್ಕೊಂಡ್ಬಿಡ್ತಾನೆ. ಇವರೆಲ್ಲರಿಗೂ ಕೂಡ ಅಂದರೆ ಈ ಹೆಣ್ಮಕ್ಳೆಲ್ಲರಿಗೂ ಇನ್ನೊಬ್ರಿಗೆ ಹೆಂಡತಿ ಆಗೋಕ್ಕಿಂತ ಇವನ ತಂಗಿ ಆಗೋದಕ್ಕೆ ಬಹಳ ಇಷ್ಟ ಅಂತೇಳಿ ಗೊಣಕ್ಕೊಂತಾನೆ. ಆಗ ಕೃಷ್ಣ ಹೇಳ್ತಾನೆ, ನೀನು ಅವಳಿಗೆ ತಕ್ಕ ಗಂಡ ಅಲ್ಲದೇ ಇದ್ದರೂ ಕೂಡ ಅವಳನ್ನು ಹೆಂಡತಿಯಾಗಿ ಒಪ್ಕೊಳ್ಳೋದಕ್ಕಿಂತ ಒಳ್ಳೆಯದನ್ನು ನಿನ್ನ ಕೈಲಿ ಏನು ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿಬಿಟ್ಟು ಜಲಂಧರಗಡೆಗೆ ಕೃಷ್ಣ ತಿರುಗ್ತಾನೆ. ನೋಡಮ್ಮ, ಏನಾದರೂ ವಿಪತ್ತು ಬಂದರೆ ಅಥವಾ ಅನಾಹುತ ಆಗೋ ಹಾಗಿದ್ದಿದ್ರೆ ನಾಚ್ಕೋಬೇಡ, ನನ್ನ ಹತ್ರಕ್ಕೆ ಬಂದುಬಿಡು. ಈಗ ನಿಮ್ಮ ಭಾವ ಮಾಡಿದ ಹಾಗೆ ಒಂದು ವೇಳೆ ಭೀಮ ಏನಾದರೂ ನನ್ನ ಹತ್ರ ಹೋಗ್ಕೂಡ್ದು ಅಂತ ಹೇಳಿದರೆ ನೀನು ಅವನ ಮಾತನ್ನು ಕೇಳದೆ ಬಂದುಬಿಡಬೇಕು ಅಂತ ಹೇಳಿಬಿಟ್ಟು ಹೇಳ್ತಾನೆ. ಆ ನಂತರ ಇದನ್ನೆಲ್ಲ ಕೇಳಿ ನೋಡಿ ಜಲಂಧರಿಗೆ ಬಹಳ ಸಂತೋಷ ಆಗುತ್ತೆ. ಆಗಲಿ ಪ್ರಭು, ಇಲ್ಲಿ ನನ್ನನ್ನು ನೋಡೋಕ್ಕೆ ನೀನು ಒಪ್ಪಿಕೊಂಡು ನನಗೆ ದೊಡ್ಡ ಅನುಗ್ರಹ ಮಾಡಿದೆ ಅಂತ ಹೇಳಿಬಿಟ್ಟು ಜಲಂಧರೆ ಮತ್ತೆ ಮತ್ತೆ ಕೃಷ್ಣನಿಗೆ ಕೈ ಮುಗಿತಾಳೆ. ಆಗ ಭೀಮನು ನಗುತ್ತಾನೆ, ಕೃಷ್ಣನನ್ನು ಇಲ್ಲಿಗೆ ಕರ್ಕೊಂಬರೋಕ್ಕೆ ಅಂತ ನಾನು ಎಷ್ಟೆಷ್ಟು ಉಪಾಯ ಮಾಡಿದೆ, ಆದರೆ ಅದಕ್ಕೆ ನನಗೆ ಯಾರು ವಂದನೆಗಳನ್ನು ಕೂಡ ಹೇಳೋದಿಲ್ಲ, ಎಲ್ಲರೂ ನನ್ನ ಕೈಲಿ ಕೆಲಸಗಳನ್ನು ಮಾಡಿಸ್ಕೊಳ್ತಾರೆ, ಕೆಲಸ ಆದಮೇಲೆ ನನ್ನನ್ನೆಲ್ಲರೂ ಮರ್ತೇ ಬಿಡ್ತಾರೆ ಅಂತ ಹೇಳಿಬಿಟ್ಟು ಹೇಳ್ತಾನೆ.
ಜಲಂಧರ ಮತ್ತು ರೇಖಾ ಅಲ್ಲಿಂದ ಹೊರಡ್ತಾರೆ. ಭಾನುಮತಿಗೆ ಬಂದ್ಬಿಟ್ಟು ಎಲ್ಲ ವಿಚಾರವನ್ನು ತಿಳಿಸ್ತಾರೆ. ಭಾನುಮತಿಯ ಹೃದಯದಲ್ಲಿ ಸಂತೋಷ ಉಕ್ಕುತ್ತೆ. ಪ್ರಪಂಚ ಅನ್ನೋದು ಎಷ್ಟೊಂದು ಪ್ರಕಾಶಮಯವಾಗಿ, ಸಂತೋಷಮಯವಾಗಿ, ಸುಂದರವಾಗಿದೆ, ಬದುಕಿರೋದೇ ಒಂದು ವಿಶೇಷ ಅಂತ ಅವಳಿಗೆ ಮನಸ್ಸಿಗೆ ಸಂತೋಷ ಉಕ್ಕಿ ಹರಿಯುತ್ತೆ. ಏಕೆಂದರೆ ಗೋವಿಂದ ಅಂದರೆ ಕೃಷ್ಣ ಅವಳಿಗೆ ಅಣ್ಣ, ಅವಳಿಗೆ ರಕ್ಷಕ, ಅವಳ ಭಗವಂತ ಅವಳಿಗೆ ಮಾತು ಕೊಟ್ಟಿದ್ದ. ಏನು ಅಂತಂದರೆ ನಿನ್ನ ಗಂಡ ದುರ್ಯೋಧನ ಹಸ್ತಿನಾವತಿಯನ್ನು ಆಳ್ತಾನೆ ಅಂತ. ಅಂದರೆ ಇನ್ಮೇಲೆ ತನ್ನ ಗಂಡನ ಭವಿಷ್ಯಕ್ಕೆ ಏನು ತೊಂದರೆ ಆಗೋದಿಲ್ಲ, ಅವನು ಹಸ್ತಿನಾವತಿಯ ಅರಸ ಆಗ್ತಾನೆ ಅನ್ನೋ ಒಂದು ಸಂತೋಷ ಅವಳಲ್ಲಿ ತುಂಬಿಬಿಟ್ಟಿರುತ್ತೆ. ಹಾಗೆ ಕೃಷ್ಣನಲ್ಲಿ ಅವಳಿಗೆ ಬಹಳ ಭಕ್ತಿ ಇರುತ್ತೆ. ಇಂಥ ವಚನವನ್ನು ಅವನು ಹೇಗೆ ನಡೆಸ್ಕೊಡ್ತಾನೆ ಅಂತ ಯೋಚನೆ ಮಾಡುವಷ್ಟು ಕೂಡ ಅವಳಿಗೆ ನಿಧಾನ ಇರೋದಿಲ್ಲ. ಅವನು ಪವಾಡ ಪುರುಷ, ಅಂದರೆ ಕೃಷ್ಣ ಪವಾಡ ಪುರುಷ. ಒಂದು ಮಾತು ಕೊಟ್ಟರೆ ಅದರ ಹಾಗೆ ಅವನು ನಡೆದೇ ನಡೀತಾನೆ ಅನ್ನೋ ಒಂದು ನಂಬಿಕೆ ಅವಳಲ್ಲಿ ತುಂಬ ಹೋಗಿರುತ್ತೆ. ಆಗ ಇದ್ದಕ್ಕಿದ್ದಂಗೆ ಅವಳ ಗರ್ಭದಲ್ಲಿದ್ದ ಮಗು ಸರಿದಾಡ್ದ ಹಾಗೆ ಅನಿಸುತ್ತೆ. ಆಗ ಆ ತನ್ನ ಹೊಟ್ಟೆಯನ್ನು ಸವರ್ಕೊಳ್ತಾಳೆ. ಮಗು, ಚಿಂತೆ ಮಾಡಬೇಡ, ಕಾಲ ಬಂದಾಗ ನೀನು ಕುರುಚಕ್ರವರ್ತಿ ಆಗ್ತೀಯಾ ಅಂತ ಮಗುಗೆ ಹೇಳ್ತಾಳೆ. ಕುರುಕುಲದ ಚಕ್ರವರ್ತಿನಿ ತಾನು ಅಂತ ಹೇಳಿಬಿಟ್ಟು ಮನಸ್ಸಿನಲ್ಲಿ ಆ ಚಿತ್ರವನ್ನು ಚಿತ್ರಿಸ್ಕೊಳ್ತಾಳೆ. ಮನಸ್ಸಿಗೆ ತುಂಬ ಸಂತೋಷ ಆಗುತ್ತೆ. ಸಂತೋಷ ತುಳುಕಿ ಚೆಲ್ತಾ ಇದೆ. ಯಾರ ಜೊತೆ ಆದರೂ ಈ ಸಂತೋಷವನ್ನು ಹಂಚ್ಕೋಬೇಕು. ಅವಳ ತಂಗಿ ಜಲಂಧರ ರಾತ್ರಿ ಎಲ್ಲ ಹೊರಗಡೆ ಹೋಗಿರ್ತಾಳೆ, ಈಗ ಮಲಗಿರ್ತಾಳೆ. ಜಲಂಧರೆಯ ಸ್ನಾನಕ್ಕೆ ಅಣಿ ಮಾಡಿಕೊಂಡು ರೇಖಾ ಇರ್ತಾಳೆ. ಜೊತೆಗೆ ಅವಳಿಗೂ ಕೂಡ ಈಗಾಗಲೇ ವಿಷಯವೆಲ್ಲ ಗೊತ್ತಿರುತ್ತೆ. ಏಕೆಂದರೆ ಕೃಷ್ಣನಿಂದ ಜಲಂಧರೆ ಮಾತು ತಗೊಂಡಾಗ ಇದೆಲ್ಲ ರೇಖಾ ಕೇಳಿಸ್ಕೊಂಡೇ ಇರ್ತಾಳೆ. ಇನ್ನು ತನ್ನ ಸಂತೋಷವನ್ನು ಯಾರ ಜೊತೆ ಹಂಚ್ಕೋಬೇಕು, ತನ್ನ ಗಂಡನಿಗಿಂತ ಉತ್ತಮ ವ್ಯಕ್ತಿ ಯಾರಿದ್ದಾರೆ ಅಂತ ಅಂದ್ಕೊಳ್ತಾಳೆ. ಅವಳಿಗೆ ತನ್ನ ಗಂಡ ಪ್ರೀತಿಗೆ ಯೋಗ್ಯನಾದ ವ್ಯಕ್ತಿನ ಅನ್ನೋದು ಅವಳಿಗೆ ಅರಿವಾಗೋದಿಲ್ಲ. ಆದರೆ ಅವಳಿಗೇನೆಂದರೆ ಅವನಿಗೆ ಸಲ್ಲಬೇಕಾದದ್ದು ಸಲ್ಲಿಲ್ಲ, ದುರದೃಷ್ಟ ಪ್ರಸಂಗಗಳು ಅವನ ಜೀವನದಲ್ಲಿ ಬಂದುಬಿಟ್ಟಿದೆ. ಹಾಗಾಗಿ ಅವನಿಗೆ ಮನಸ್ಸಿನಲ್ಲಿ ಸದಾ ಪಂಚಪಾಂಡವರ ಮೇಲೆ ದ್ವೇಷ, ಗೋವಿಂದನ ಮೇಲೆ ದ್ವೇಷ. ಏಕೆಂದರೆ ಇದೇ ಗೋವಿಂದನೇ ದ್ರೌಪದಿ ಸ್ವಯಂವರದಲ್ಲಿ ಆ ಪಾಂಡವರನ್ನು ಮತ್ತೆ ಜೀವಲೋಕಕ್ಕೆ ತಂದಿದ್ದು. ಹಾಗಾಗಿ ತಾನು ತನ್ನ ಗಂಡನಿಗೆ ಪರವಾಗಿರಬೇಕು ಅಂತ ಹೇಳಿಬಿಟ್ಟು ಅಂದ್ಕೊಳ್ತಾಳೆ. ತನ್ನ ಅಂಗೈಗೆ ಅಂಗಾಲಿಗೆ ಗೋರಂಟಿ ರಸವನ್ನು ಹಚ್ಕೊಳ್ತಾ ಇದ್ದಾಗ ಅವಳ ಗಂಡ ಬಹಳ ಒರಟಾಗಿ ಕರೆದಾಗಿಂದ ಅವನು ಮುಂದೆ ಇದ್ದ ಆಪತ್ತಿನ ಸುದ್ದಿಗಳನ್ನು ಅವಳು ತುಂಡು ತುಂಡಾಗಿ ಸಂಗ್ರಹಿಸಿದ್ಲು. ಸಿಂಹಾಸನ ಅವನಿಗೆ ನ್ಯಾಯವಾಗಿ ಬರಬೇಕಾದದ್ದು, ಅದು ಕಳಚಿ ಹೋಗಬೇಕಾದ್ರೆ ಅವನು ಈ ಥರ ಸಿಟ್ಟು ಮಾಡ್ಕೊಳ್ಳೋದು ಸಹಜ. ತಾನು ಅದನ್ನು ಮನಸ್ಸಿಗೆ ಹಚ್ಕೋಬಾರ್ದು, ಅವನಿಗೆ ಕ್ಷಮಿಸಬೇಕು. ಹಾಗಾಗಿ ಅವನಿಗಾಗಿರೋ ನಿರಾಶೆಯನ್ನು, ಅವನ ಮನಸ್ಸಿಗಾಗಿರೋ ನೋವನ್ನು ಕಡಿಮೆ ಮಾಡಬೇಕು ಹಾಗಂತ ಅವಳು ಯೋಚನೆ ಮಾಡಿಬಿಟ್ಟು ಗಂಡನನ್ನು ಭೇಟಿ ಮಾಡಲಿಕ್ಕೆ ಅಂಥೇಳಿ ಹೊರಡ್ತಾಳೆ. ಗೋವಿಂದ ಕೊಟ್ಟಿರೋ ಈ ಭರವಸೆಯನ್ನು ಕೇಳಿದ್ರೆ ತನ್ನ ಗಂಡನಿಗೆ ಸಂತೋಷ ಆಗುತ್ತೆ. ಜೊತೆಗೆ ತನ್ನ ಮಾತನ್ನು ಅವಳು ಮೀರಿದ್ಲು ಅಂದ್ಬಿಟ್ಟು ಅವನೇನು ಅಂದ್ಕೊಳ್ಳೋದಿಲ್ಲ. ಅಂದರೆ ಕೃಷ್ಣನನ್ನು ನೀನು ಭೇಟಿ ಮಾಡಬಾರ್ದು ಅಂತ ಹೇಳಿರ್ತಾನೆ. ಆ ಮಾತನ್ನು ಮೀರಿ ತಾನು ಸಂದೇಶ ಕಳಿಸಿದ್ರು ಕೂಡ ತನ್ನ ಗಂಡ ಅದನ್ನು ಮನ್ನಿಸ್ತಾನೆ. ಈ ಥರ ಅವಳಿಗೆಲ್ಲ ಯೋಚನೆಗಳು ಬರುತ್ತೆ. ಆಮೇಲೆ ಇಷ್ಟೊಂದು ಸಹಾಯ ಮಾಡಿದ್ದೀನಿ, ನಾನೀಗ ಅವನನ್ನು ಕಾಪಾಡಬೇಕು ಅಂತ ಅಂದ್ಕೊಂಡು ಅಂತಃಪುರದ ಹೊರಗಡೆ ಬರ್ತಾಳೆ. ಕೈಸಾಲೆಗೆ ಹೋಗಬೇಕು. ಆ ಕೈಸಾಲೆಗೆ ಹೋಗೋಕ್ಕೆ ಮುಂಚೆ ಅಲ್ಲೊಂದು ಕೊಠಡಿ ಇರುತ್ತೆ. ಅಲ್ಲಿ ದುರ್ಯೋಧನ ತನ್ನ ಅಣ್ಣನಾದ ಸುಶರ್ಮನೊಂದಿಗೆ, ಅಂದರೆ ಭಾನುಮತಿಯ ಅಣ್ಣ ಸುಶರ್ಮನೊಂದಿಗೆ ಏನೋ ಪಿಸುಗುಟ್ತಾ ಇರೋದು ಕೇಳುತ್ತೆ ಅವಳಿಗೆ. ಈ ಮಾತುಕತೆಯ ಒಂದು ಚೂರು ಚೂರು ಅವಳಿಗೆ ಕೇಳಿಸುತ್ತೆ. ಅವಳಿಗೆ ತುಂಬ ದಂಗು ಬಡ್ದಾಗತ್ತೆ. ಅದೇನು ಅಂತಂದರೆ, ನಿನಗೆ ಒಪ್ಪಿಗೆ ಇದ್ದರೆ ಮುಂದಿನ ವರ್ಷ ಮಳೆಗಾಲ ಮುಗಿದ ತಕ್ಷಣ ಆ ಜಲಂಧರಿಯ ಸ್ವಯಂವರವನ್ನು ಮಾಡಬಹುದು ಅಂತ ಅವಳ ಅಣ್ಣ ದುರ್ಯೋಧನನ ಹತ್ರ ಹೇಳ್ತಾ ಇರ್ತಾನೆ. ಆಗ ದುರ್ಯೋಧನ ಹೇಳ್ತಾ ಇರ್ತಾನೆ, ನಿಮ್ಮ ತಂದೆಗೆ ಅಪೇಕ್ಷೆ ಇದ್ದರೆ ನನ್ನದೇನೂ ಅಡ್ಡಿ ಇಲ್ಲ ಅಂತ. ಈ ಮಾತನ್ನು ಕೇಳಿ ಭಾನುಮತಿ ಮುಖ ಬಣ್ಣಗೆಡುತ್ತೆ, ಗೋಡೆಗೆ ಒರ್ಕೊಂಡ್ಬಿಡ್ತಾಳೆ. ಸುಶರ್ಮ ಹೇಳ್ತಾ ಇರ್ತಾನೆ, ನನ್ನ ತಂಗಿಯರಿಬ್ಬರು ಒಟ್ಟಿಗೆ ಸುಖವಾಗಿದ್ದರೆ ನನಗೆ ಬಹಳ ಸಂತೋಷ, ಹೇಗಿದ್ದರೂ ನಿನಗೆ ಜಲಂಧರಿ ಅಂದರೆ ಇಷ್ಟ ಅಲ್ಲ ಅಂತ ಹೇಳ್ತಿರ್ತಾನೆ. ಈ ಮಾತುಗಳು ಕೇಳಿ ಭಾನುಮತಿಗೆ ಜೀವವೆಲ್ಲ ತಣ್ಣಗೆ ಆದ ಹಾಗೆ ಭಾಸ ಆಗುತ್ತೆ. ಹೌದು ಹೌದು, ಸೂರ್ಯಕಿರಣಗಳ ಹಾಗೆ ಅವಳದು ಸ್ವಲ್ಪ ಉಗ್ರ ಸ್ವಭಾವ, ಆದರೆ ನಂಗೆ ತುಂಬ ಇಷ್ಟ ಅವಳು ಅಂದ್ಬಿಟ್ಟು ದುರ್ಯೋಧನ ಹೇಳ್ತಾ ಇರ್ತಾನೆ. ಆಗ ಅವಳಣ್ಣ ಸುಶರ್ಮ ಹೇಳ್ತಾ ಇರ್ತಾನೆ, ನಿನ್ನನ್ನು ಮದುವೆ ಆದಮೇಲೆ ಅದೆಲ್ಲ ಸರಿ ಹೋಗ್ತಾಳೆ ಅವಳು, ಏಕೆಂದರೆ ನೀನು ಅಷ್ಟೊಂದು ಒಲವಿನ ಗಂಡ, ನನ್ನ ತಂಗಿ ಭಾನುಮತಿಗೆ ನೀನು ಸುರಿಸಿರುವ ಒಲವನ್ನು ಈ ತಂಗಿಗೂ ಹಾಗೆ ಸುರಿಸು, ಆಗ ಅವಳು ತನ್ನ ಕೋಪ ತಾಪಗಳನ್ನೆಲ್ಲ ಬದಲಾಯಿಸ್ಕೊಂಡು ನಿನಗೆ ಪ್ರೀತಿ ಪಾತ್ರಳಾದ ಹೆಂಡತಿ ಆಗ್ತಾಳೆ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾನೆ. ಈ ಮಾತನ್ನು ಕೇಳಿ ಭಾನುಮತಿಗೆ ಬಹಳ ದುಃಖ ಆಗತ್ತೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.